ಈ I P L ಇದೆಲ್ಲ ಬಂದಾಗ ತುಂಬಾ ಜನ ಫ್ರೆಂಡ್ಸ್ ಜಾಸ್ತಿ ಆದ್ರು ಅವನ್ಗೆ. ಏ ಕುಳ್ಳ, ಅದನ್ ಮಾಡೋಣ ಇದನ್ ಮಾಡೋಣ, ಇಷ್ಟ್ ಲಕ್ಷ ಕಟ್ಟು, ಇಷ್ಟ್ ಸಾವಿರ ರೂಪಾಯಿ ಕಟ್ಟು, ಅಷ್ಟ್ ಲಕ್ಷ ನಿನಗ್ ಬರುತ್ತೆ ಅಂತ.
ಹ್ಮ್
ಅವ್ನ್ ಲೈಫ್ ನ ಹೆಂಗ್ ಮಾಡ್ಬಿಟ್ರು ಅಂದ್ರೆ ಆತ ಉಳಿಯೋದೇ ಬೇಡ, ಸಾಯೋ ಸ್ಥಿತಿಲಿ ತಂದ್ಬಿಟ್ರು.
ನಾನು ಓಪನ್ ಆಗಿ ಒಂದು ಮಾತು ರಿಕ್ವೆಸ್ಟ್, ಕೈ ಮುಗಿದು ಬೇಡ್ಕೊಳ್ತೀನಿ, ಯಾರು ಕೂಡ ಬೆಟ್ಟಿಂಗ್ ಆ್ಯಪ್ಗಳನ್ನ ಅಥವಾ ಬೇಡದಿರ್ತಕ್ಕಂಥ ಜೂಜು ಇದನ್ನ ಪ್ರಮೋಟ್ ಮಾಡಬೇಡಿ. ಅದರಿಂದ ಎಷ್ಟೋ ಜನ ಯುವಕರು ಮನೆ ಮಠ ಎಲ್ಲ ಕಳ್ಕೊಂಡು ತಮ್ಮ ಜೀವನವನ್ನೇ ಹಾಳು ಮಾಡ್ಕೊಂಡು ಸೂಸೈಡ್ ಮಾಡ್ಕೊಳ್ತಾ ಇದ್ದಾರೆ.
ಮನೆಗ್ ಬಂದ್ರೆ ಖಾಲಿ ಟಿ ಶರ್ಟ್ ನ ಅವ್ನ್ ಕೇಳ್ತಿದ್ ಒಂದೇ ದುಡ್ಡು.
ಹ್ಮ್ ಹ್ಮ್
ನಮ್ಮಮ್ಮನ್ ಕೇಳೋನು, ನೀನ್ ದುಡ್ಡು ತಂದ್ಕೊಡಷ್ಟೇ, ನನ್ಗೆ ಇವಾಗ ಬೇಕಷ್ಟೇ, ನೀನ್ ಕೊಟ್ರೆ ಇರ್ತೀನಿ, ಇಲ್ಲಾಂದ್ರೆ ಮನೇಲಿ ಇರಲ್ಲ ನಾನು.
ಹ್ಮ್ ಹ್ಮ್
ಸೊ ನನ್ನ ಅಣ್ಣನ ನಾನು ಇವಾಗ ಏನೋ ಅವ್ನಿಗೆ ನಮ್ ಜೊತೆ ಇದ್ದಿದ್ರೆ ಒಂಥರ ಖುಷಿನೇ ಆಗ್ತಿತ್ತು. ಇಷ್ಟೊಳ್ಳೆ ಇಷ್ಟೊಳ್ಳೆ ಒಂದು ಕಾರ್ಯ ಮಾಡ್ಬೇಕಾದ್ರೆ ಆತಂದು ಒಂದು ಒಳ್ಳೆ ಕೆಲ್ಸ ಇರ್ತಿತ್ತು ಅಂತ.
ನಮ್ಮ ಕರ್ನಾಟಕದಲ್ಲಿ ಒಂದಷ್ಟು ಜನ ಬೆಟ್ಟಿಂಗ್ ಆ್ಯಪ್ಗಳನ್ನ ಪ್ರಮೋಟ್ ಮಾಡ್ತಾ ಇದ್ದಾರೆ ಸರ್. ಅದು ಅವ್ರವ್ರ ಜೀವನ ವೈಯಕ್ತಿಕ ವಿಚಾರ, ನನಗೆ ಬೇಡ. ಬಟ್ ಆದ್ರೆ ನಾನು ಓಪನ್ ಆಗಿ ಒಂದು ಮಾತು ರಿಕ್ವೆಸ್ಟ್, ಕೈ ಮುಗಿದು ಬೇಡ್ಕೊಳ್ತೀನಿ, ಯಾರು ಕೂಡ ಬೆಟ್ಟಿಂಗ್ ಆ್ಯಪ್ಗಳನ್ನ ಅಥವಾ ಬೇಡದಿರ್ತಕ್ಕಂಥ ಜೂಜು ಇದನ್ನ ಪ್ರಮೋಟ್ ಮಾಡಬೇಡಿ. ಅದರಿಂದ ಎಷ್ಟೋ ಜನ ಯುವಕರು ಮನೆ ಮಠ ಎಲ್ಲ ಕಳ್ಕೊಂಡು ತಮ್ಮ ಜೀವನವನ್ನೇ ಹಾಳು ಮಾಡ್ಕೊಂಡು ಸೂಸೈಡ್ ಮಾಡ್ಕೊಳ್ತಾ ಇದ್ದಾರೆ. ಈಗ I P L betting ಅಂತಾನೂ ಕೂಡ ಬಂತ. I P L ಅನ್ನೋದೇನಂದ್ರೆ ಒಂದು ಮನರಂಜನೆಗಾಗಿ ಆಡ್ತಕ್ಕಂಥ ಒಂದು ಅದ್ಭುತವಾದಂಥ ಕ್ರೀಡೆ. ನಾನು ಎಲ್ಲಾ ಕ್ರೀಡೆಯನ್ನು ಕೂಡ ತುಂಬಾ ಗೌರವಿಸ್ತೀನಿ, ಜೊತೆಗೆ ಎಲ್ಲರನ್ನೂ ಕೂಡ ಪ್ರೀತಿಸ್ತೀನಿ. ದಯವಿಟ್ಟು ಯಾರು ಕೂಡ ಬೆಟ್ಟಿಂಗ್ ಆ್ಯಪ್ಗಳ ಹಿಂದೆ ಹೋಗಿ ತಮ್ಮ ತಮ್ಮ ಜೀವನಗಳನ್ನ ಹಾಳು ಮಾಡ್ಕೋಬೇಡಿ. ಇವತ್ತು ಅದೇ ತರ ನಮ್ಮ ಬಾಮೈದ ಕೂಡ ಸುಮಾರು ಹತ್ತು ಲಕ್ಷ ರೂಪಾಯಿ I P L betting ಇಂದ ಕಳೆದು ಆ ಸಾಲ ತೀರ್ಸಕ್ಕಾಗದೆ ಅವ್ನ ಮನೇಲಿ ಹ್ಯಾಂಗಿಂಗ್ ಮಾಡ್ಕೊಂಡು ಸತ್ತೋಗ್ತಾನೆ.
ಹ್ಮ್ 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 ಹ್ಮ್
ಅಂದ್ರೆ ಇವರ ಸ್ವಂತ ತಮ್ಮ, ಅಣ್ಣ, ಸಾರಿ ಅಣ್ಣ ಮಾತಾಡಿ ಸರ್ ಅದ್ರ ಬಗ್ಗೆ ಕೇಳಿ.
ತಮ್ಮ. ಅಣ್ಣ.
ಅದೇ ಯಾಕಂದ್ರೆ ಅವ್ರವ್ರ ಭಾವನೆಗಳನ್ನ ಹೇಳಿದಾಗ ಒಂದಷ್ಟು ಜನ ಬದಲಾಗ್ಲಿ ಅನ್ನೋ ಕಾರಣಕ್ಕೆ ಏನೋ ಇದನ್ನ ನಿಮ್ಗೆ ಹೇಳಿ ನಮ್ಗೇನೋ ಆಗ್ಬೇಕಾಗಿಲ್ಲ, ಆದ್ರಿಂದ ಒಂದು ಬೇರೆ ಆಗ್ಬಾರ್ದು.
ಅಂದ್ರೆ ಇನ್ ಇವ್ರಿಗಾಗಿದ್ ನೋವು ಬೇರೆಯವ್ರಿಗೆ ಆಗ್ಬಾರ್ದು. ಮೇಡಮ್, ಅದೇನಾಯ್ತು ಅಂದ್ರೆ ಆ ಈ ಬೆಟ್ಟಿಂಗ್ ಆ್ಯಪ್ ಮುಂಚೆಯಿಂದ ಮಾಡ್ತಾ ಇದ್ರ ಅಥವಾ ಸಡನ್ ಆಗಿ ಆಡಿದ್ರಾ?
ಮುಂಚೆಯಿಂದ ಏನು ಆಡ್ತಿರ್ಲಿಲ್ಲ ಆತ.
ಹ್ಮ್
ಅವನು ಹೂವ ವ್ಯಾಪಾರ ಮಾಡ್ತಿದ್ದ ಬಸವೇಶ್ವರ ನಗರಲ್ಲಿ.
ಹ್ಮ್
ಸೊ ತುಂಬಾ ಒಳ್ಳೆ ಹುಡ್ಗ. ಅವನ್ನ ಅಲ್ಲಿ ಕುಳ್ಳ ಯಾವಾಗ್ಲೂ ಅವನ ಕೂಗ್ತಿದ್ದೆ ಕುಳ್ಳ ಕುಳ್ಳ ಅಂತ. ತುಂಬಾ ಅದ್ಭುತವಾಗಿ ವ್ಯಾಪಾರ ಮಾಡೋನು. ಆತನ್ಗೆ ಈ I P L ಇದೆಲ್ಲ ಬಂದಾಗ ತುಂಬಾ ಜನ ಫ್ರೆಂಡ್ಸ್ ಜಾಸ್ತಿ ಆದ್ರು ಅವನ್ಗೆ. ಏ ಕುಳ್ಳ, ಅದನ್ ಮಾಡೋಣ ಇದನ್ ಮಾಡೋಣ, ಇಷ್ಟ್ ಲಕ್ಷ ಕಟ್ಟು, ಇಷ್ಟ್ ಸಾವಿರ ರೂಪಾಯಿ ಕಟ್ಟು, ಅಷ್ಟ್ ಲಕ್ಷ ನಿನಗ್ ಬರುತ್ತೆ ಅಂತ.
ಹ್ಮ್
ಅವ್ನ್ ಅವ್ನ್ ಲೈಫ್ ನ ಹೆಂಗ್ ಮಾಡ್ಬಿಟ್ರು ಅಂದ್ರೆ ಆತ ಉಳಿಯೋದೇ ಬೇಡ, ಸಾಯೋ ಸ್ಥಿತಿಲಿ ತಂದ್ಬಿಟ್ರು. ಅವ್ನ್ ತುಂಬಾ ಅದ್ಭುತವಾಗಿ ವ್ಯಾಪಾರ ಮಾಡ್ಕೊಂಡಿದ್ದ ವ್ಯಕ್ತಿ, ನಮ್ಗಳ ಜೊತೆ ಇದ್ದ ವ್ಯಕ್ತಿ ಸತತ ಈ I P L betting ಅಂತ ಸೇರಿ ಒಂದು ನಾಲ್ಕೈದು ತಿಂಗಳಲ್ಲೇ ಅವ್ನ್ ಫುಲ್ಲು ಬದಲಾಗ್ಬಿಟ್ಟ. ನಮ್ ಜೊತೆ ಕರೆಕ್ಟಾಗಿ ಮಾತಾಡ್ತಿರ್ಲಿಲ್ಲ, ಅಮ್ಮ ಜೊತೆ ಫುಲ್ ಫೈಟು.
ಹ್ಮ್ ಹ್ಮ್
ಮನೆಗ್ ಬಂದ್ರೆ ಖಾಲಿ ಟಿ ಶರ್ಟ್ನ ಅವ್ನ್ ಕೇಳ್ತಿದ್ ಒಂದೇ ದುಡ್ಡು. ನಮ್ಮ ಅಮ್ಮನ್ ಕೇಳೋನು, ನೀನ್ ದುಡ್ಡು ತಂದ್ಕೊಡಷ್ಟೇ, ನನ್ಗೆ ಇವಾಗ ಬೇಕಷ್ಟೇ, ನೀನ್ ಕೊಟ್ರೆ ಇರ್ತೀನಿ, ಇಲ್ಲಾಂದ್ರೆ ಮನೇಲಿ ಇರಲ್ಲ ನಾನು ಅಂತ.
ಹ್ಮ್ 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 ಹ್ಮ್
ಪ್ರತಿ ಬಾರಿ ಫುಲ್ಲು ಫೈಟ್ ಅಲ್ಲೇ ನಡೀತಿತ್ತು. ನಾವ್ ಯಾಕೆ ಇಷ್ಟ್ ಚೆನ್ನಾಗಿದ್ದಿದ್ ಮಗ ಹಿಂಗಾಗ್ಬಿಟ್ನಲ್ಲ ಇವನು ಅಂತ. ತುಂಬಾ ಜನ I P L ಪ್ರಮೋಷನ್ ಮಾಡೋರ್ಗ್ ಒಂದೇ, ದಯಮಾಡಿ ಯಾರು ಮಾಡ್ಬೇಡಿ. ಆ, ಯಾಕೆ ಅಂದ್ರೆ ಅದನ್ನ ಹಿಂದಿನ ಕಷ್ಟ ನೋವು ನನಗ್ ಮಾತ್ರ ಗೊತ್ತಿರುತ್ತೆ. ಸೊ ನನ್ನ ಅಣ್ಣನ ನಾನು ಇವಾಗ ಏನೋ ಅವ್ನಿನ್ ನಮ್ ಜೊತೆ ಇದ್ದಿದ್ರೆ ಒಂಥರ ಖುಷಿನೇ ಆಗ್ತಿತ್ತು. ಇಷ್ಟೊಳ್ಳೆ ಇಷ್ಟೊಳ್ಳೆ ಒಂದು ಕಾರ್ಯ ಮಾಡ್ಬೇಕಾದ್ರೆ ಆತಂದು ಒಂದು ಒಳ್ಳೆ ಕೆಲ್ಸ ಇರ್ತಿತ್ತು ಅಂತ. ಸೊ ಅವನಿದ್ದೆ ಹಿಂದೆ ಇದ್ದ ಜನಗಳು ನಿಜವಾಗ್ಲೂ ಆತನ ಪೂರ್ತಿ ಹಾಳ್ ಮಾಡ್ಬಿಟ್ರು. ಹೇಗೆ ಅಂದ್ರೆ ಅವನು ಕ್ಷಣಿಕ ಒಂದು ನಿಮಿಷ ಅವನ್ ಮನೇಲಿ ಇರ್ತಿರ್ಲಿಲ್ಲ, ಅವನ್ ಸಂಘ ಸಹವಾಸನೇ ಅವ್ನ್ ಹಾಳ್ ಮಾಡ್ಬಿಟ್ರು.
ಹ್ಮ್
ತುಂಬಾ ಚೆನ್ನಾಗ್ ನಮ್ ಜೊತೆ ಇದ್ದವನು ವಿತಿನ್ ಒಂದ್ ನಾಲ್ಕೈದ್ ತಿಂಗ್ಳಲ್ಲಿ ನಮ್ ಜೊತೆನೆ ಸೇರ್ತಿರ್ಲಿಲ್ಲ ಅವನು. ಅವನೊಬ್ಬ ಬರ್ತಾವನೆ ಅಂದ್ರೆ ಅವ್ನ್ ಗ್ಯಾಂಗ್ ಒಂದ್ ಹತ್ತು ಜನ ಇರೋನು, ಲೇ ಕುಳ್ಳ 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 ಅನ್ಕೊಂಡು. ಅವನ ದುಡ್ಡು, ಅವನ ಸಾಲದ ಪರಿಸ್ಥಿತಿ ಹೆಂಗಾಯ್ತು ಅಂದ್ರೆ ಕೇಳ್ ಕೇಳ್ದವ್ರ ಹತ್ರ ಲಕ್ಷಗಟ್ಲೆ ಸಾಲ ಮಾಡೋನು ಅವನು.
ಹ್ಮ್ ಹ್ಮ್
ಏನಕ್ಕೋಸ್ಕರ? ನನ್ನನ್ನಾಗ್ಲಿ ನನ್ನ ತಾಯಿನಾಗ್ಲಿ ನೋಡ್ಕೊಳಕ್ಕಲ್ಲ, ಅವನ I P L ಶೋಕಿಗೋಸ್ಕರ. ಈಗ ತುಂಬಾ ಜನ ಒಂದ್ ಲಕ್ಷ ಹಾಕಿದ್ರೆ ಅದೆಷ್ಟು ಐದ್ ಲಕ್ಷ ಬರುತ್ತೆ, ಹತ್ ಲಕ್ಷ ಹಾಕಿದ್ರೆ ಇಪ್ಪತ್ ಲಕ್ಷ ಬರುತ್ತೆ ಅಂತ ತುಂಬಾ ಜನ ಹೇಳ್ತಾರೆ.
ಹ್ಮ್ ಹ್ಮ್
ಆ ಈ ತರ ಇವನಿಗೆ ಆಸೆ ಹುಟ್ಟಿ, ಓ ನಾನು ಒಂದ್ ಲಕ್ಷ ಹಾಕಿದ್ರೆ ಒಂದ್ ಐದ್ ಲಕ್ಷ ಬರ್ಬೋದೇನೋ, ನಾನೇನೋ ಮಾಡ್ಬೋದೇನೋ ಅನ್ನೋ ತರ ಕೊನೆ ಉಸ್ರೋರ್ಗು ಅವನು ಈ ತರನೇ ಸಾಲ ಮಾಡ್ಕೊಂಡ್ಬಂದು ಹತ್ತು ಹತ್ತು ಹದಿನೈದು ಲಕ್ಷ ಕಳೆದ್ಬಿಟ್ಟ ಅನ್ಕೊಳ್ಳಿ. ಇನ್ನೇನ್ ಅವನಿಗೆ ಏನು ಆಗಲ್ಲ ನನ್ ಕೈಯಿಂದ, ನಾನ್ ಸತ್ತೋಗ್ಬಿಡ್ಬೇಕು ಅನ್ನೋ ಮೂಮೆಂಟ್ಸ್ ಅಲ್ಲೂನು ಆ ಅವ್ನ್ ಕೊನೆ ಕ್ಷಣ ಅವ್ನ್ ಬೆಟ್ಟಿಂಗ್ ಅಂತ ಹಂಗಿದ್ ಅವ್ನ್ ಹ್ಯಾಂಗ್ ಆದಾದ್ಮೇಲೆ ಮಾತ್ರ ನಿಂತಿದ್ ನಮ್ಗಳ ಕೈ. ನಾವ್ ಏನೋ ಮಾಡ್ಕೊಂಡಿಲ್ಲ, ಆತ ಇಷ್ಟ್ ಚಿಕ್ಕ ಹುಡ್ಗ ಈ ತರ ಮಾಡ್ಕೋತಾನೆ.
ಎಷ್ಟು ಏಜ್?
ಅವನು ಸತ್ತಾಗ ಅವನಿಗೊಂದ್ ಹತ್ತೊಂಬತ್ತು ವರ್ಷ ಇರ್ಬೋದು, ನನಗೊಂದ್ ಹದಿನೇಳು ವರ್ಷ.
ಹ್ಮ್
ಆ ಅವ್ನ್ ನಾನ್ ಇಮೇಜು ಮಾಡ್ಕೊಳಕ್ ಆಗಲ್ಲ ಸರ್. ಈಗ್ಲೂ ಬಸವೇಶ್ವರ ನಗರಲ್ಲಿ ಕುಳ್ಳ ವ್ಯಾಪಾರ ಮಾಡೋ ಜಾಗ ಅಂದ್ರೆ ತುಂಬಾ ಜನ ಹೇಳ್ತಾರೆ. ಸೊ ಅವ್ನ್ ಬಿಟ್ಟೋದಾದ್ಮೇಲೆ ನಾವೇ ವ್ಯಾಪಾರ ಮಾಡಿದಲ್ಲಿ ಹೂವ ವ್ಯಾಪಾರ ಮಾಡ್ತಿದ್ದ.
ಏನ್ ವ್ಯಾಪಾರ ಮಾಡ್ತಾರೆ?
ತುಂಬಾ ಚೆನ್ನಾಗ್ ಅಲ್ಲಿರೋ ಕಸ್ಟಮರ್ ಅವನ್ನ ತುಂಬಾ ಚೆನ್ನಾಗ್ ಮಾತಾಡಿಸ್ತಿದ್ರು. ಸೊ ಆತ ಇದ್ದಕ್ಕಿದ್ದಂಗೆ ಹ್ಯಾಂಗ್ ಮಾಡ್ಕೊಬಿಟ್ಟ ಅಂದ್ರೆ ನಮಗ್ ಅದನ್ನ ಊಹೆನೂ ಮಾಡ್ಕೊಳಕ್ಕಾಗಿಲ್ಲ, ನಮ್ಮಣ್ಣ ಹಿಂಗಾಗ್ಬಿಟ್ನ ಅಂತ. ಸೊ ತುಂಬಾ ಜನ ಕೇಳೋದ್ ಒಂದೇ, ಪ್ರಮೋಷನ್ ಮಾಡಿ ಮಾಡ್ಬೇಡ ಮಾಡ್ಬೇಡಿ ಅಂತ ಯಾರಿಗೂ ಹೇಳಲ್ಲ. ಬಟ್ ಒಂದ್ ಒಳ್ಳೆ ಸಂದೇಶ ಇರ್ಬೇಕು, ಅದ್ರ ಬಗ್ಗೆ ಮಾಡಿ. ಕೆಟ್ಟ ಕೆಟ್ಟದ ಏನೋ ನಿಮ್ಗೊಂದು ರೂಪಾಯಿ ಒಂದ್ ರೂಪಾಯಿ ಬರುತ್ತೆ ಅನ್ನೋದಕ್ಕೋಸ್ಕರ ಕೆಟ್ಟ ಕೆಟ್ಟ ವಿಚಾರ ಯಾವುದೇ ಕಾರಣಕ್ಕೂ ಯಾವುದೇ ವಿಷಯ ಆಗಿರ್ಬೋದು ಪ್ರಚಾರ ಮಾಡ್ಬೇಡಿ. ಅದ್ರ ಒಂದ್ ನೀವು ಒಂದೇನೋ ಪ್ರಮೋಷನ್ ಕೊಡ್ತೀರಾ ಅಂದ್ರೆ ಅದ್ ಹಿಂದೆ ಹೋಗಿ ನೋಡಿ, ಅದ್ರ ಶ್ರಮ ಇರುತ್ತಾ ಇಲ್ವಾ, ಒಂದ್ ರೂಪಾಯಿ ಬಂದ್ರೆ ನಾನ್ ತಿಂತೀನಾ ಇಲ್ವಾ ಅನ್ನೋದನ್ನ ನೋಡ್ಬಿಟ್ಟು ಪ್ರಮೋಷನ್ ಮಾಡಿ. ಸೊ ಅದ್ರ ನೋವು ನನಗ್ ಗೊತ್ತಿದೆ. ಸೊ ನಾನು ಅಣ್ಣನ್ ಕಳ್ಕೊಂಡಿದೀನಿ. I P L betting ದಯಮಾಡಿ ಯಾರು ಆಡ್ಬೇಡಿ ಅಂತ ನನ್ ಮುಖಾಂತರ ಎಂಬಲ್ ರಿಕ್ವೆಸ್ಟ್ ಕೇಳ್ಕೊಂತೀನಿ.
ಮೇಡಮ್, ಅದು ಏನಾಗುತ್ತೆ ಅಂದ್ರೆ ಈಗ ಫಸ್ಟ್ ಒಂದ್ ಸ್ವಲ್ಪ ಅಮೌಂಟ್ ಹಾಕ್ತಾರೆ, ಒಂದ್ ಲಕ್ಷ ಕಳ್ಕೊತಾರೆ.
ಹೌದು, ಹಾ, ಆಮೇಲೆ ಒಂದ್ ಲಕ್ಷ ಹೋದ್ರೆ ಎರಡ್ ಲಕ್ಷ ಬರುತ್ತೆ ಅನ್ನೋದು.
ಅವ್ನಿಗೆ ಆ ಫ್ರಸ್ಟ್ರೇಷನ್, ಆ ಒಂದ್ ಲಕ್ಷ ಹೋಗೋಯ್ತಲ್ಲ, ಅದನ್ನ ತಗೊಳ್ಳೇಬೇಕು, ಅದನ್ನ ತಗೊಳ್ಳೇಬೇಕು, ನನ್ ನಂದೊಂದ್ ಲಕ್ಷ ಹೋಗಿದೆ, ಇನ್ನೊಂದ್ ಲಕ್ಷ ಹಾಕೋಣ, ಎರಡು ಲಕ್ಷ ಬಂದ್ಬಿಟ್ರೆ ನನ್ ಬರುತ್ತೆ.
ಸರ್, ನನ್ಗೆ ಕೂಡ ಇವಾಗ ಎಷ್ಟೋ ಆಫರ್ಸ್ ಬಂದಿದೆ.
ಹ್ಮ್
ಹೌದು, ಪ್ರಮೋಷನ್ಗೆ.
ಏ ಇನ್ಸ್ಟಾಗ್ರಾಮ್ ಅಲ್ಲಿ ಲಕ್ಷಾಂತರ ಜನ ವ್ಯೂಸ್ ಆಗುತ್ತೆ, ಫೇಸ್ಬುಕ್ ಅಲ್ಲಿ ವ್ಯೂಸ್ ಆಗುತ್ತೆ, ದಯವಿಟ್ಟು ನಿಮ್ಗೆ ಎಷ್ಟು ಬೇಕು ಹೇಳಿ ಸರ್, ನೀವು ಆಶ್ರಮಕ್ಕೂ ಹೆಲ್ಪ್ ಆಗುತ್ತೆ, ದಯವಿಟ್ಟು ನಮಗೊಂದು ಪ್ರಮೋಟ್ ಮಾಡಿ
ಪ್ರಮೋಟ್ ಮಾಡ್ಕೊಡಿ,
ಹ್ಮ್ ಪ್ರಮೋಟ್ ಮಾಡ್ಕೊಡಿ ಅಂತ.
ಸರ್. ನನಗೆ ಆ ಥರ ಕೆಲಸ ಮಾಡಬೇಕು, ದುಡ್ಡೇ ಮುಖ್ಯ ಅಲ್ಲ ಮನುಷ್ಯನಿಗಾಗಲ್ಲ. ನಾವ್ ಹೇಳೋ ಒಂದೇ ಒಂದು ಮಾತಿಂದ ಎಷ್ಟು ಜನರ ಜೀವನ ಹಾಳಾಗೋಗ್ಬಿಡುತ್ತೆ, ಎಷ್ಟು ಜನರ ಭವಿಷ್ಯ ಹಾಳಾಗೋಗ್ಬಿಡುತ್ತೆ. ಸಾವಿರ ರೂಪಾಯಿ ದುಡಿತಿದ್ದವನು ಭಿಕ್ಷುಕ ಆಗ್ಬಿಡ್ತಾನೆ, ತಂದೆ ತಾಯಿ ಹತ್ರ ಚೆನ್ನಾಗಿದ್ದವನು ಕೊನೆಗೆ ಅವನು ಭಿಕ್ಷೆ ಬಿಡೋ ಪರಿಸ್ಥಿತಿಗೆ ಬಂದು ಸೂಸೈಡ್ ಮಾಡ್ಕೊಂಡ್ಬಿಡ್ತಾನೆ. ಆ ರೀತಿ ಎಷ್ಟು ಜನ ಸತ್ತಿಲ್ಲ ಸರ್ ಇವತ್ತವರೆಗೂ ಬೆಟ್ಟಿಂಗ್ ಆ್ಯಪ್ಗಳಲ್ಲಿ. ಇವತ್ತು ನಾವ್ ಹೇಳ್ತಿರೋದ್ರಿಂದ ಒಂದಷ್ಟು ಜನ ವಿರೋಧ ಅನ್ಸ್ಬೋದು, ಈಗ ನಮ್ ಬಗ್ಗೆನೂ ಒಂದಷ್ಟು ಜನ ಕಾಮೆಂಟ್ಸ್ ಅಲ್ಲೂ ಕೆಟ್ಟದಾಗ ಬರ್ಬೋದು, ನಂಗೆ ಗೊತ್ತಿಲ್ಲ ಸರ್, ನಾವ್ ಯಾರನ್ನು ಮೆಚ್ಚಬೇಕಾಗಿಲ್ಲ. ಬಟ್ ಆದ್ರೆ ನಮ್ಮಿಂದ ಒಂದೇ ಒಬ್ಬ ವ್ಯಕ್ತಿ, ಅಪ್ಪ ಅವ್ರು ಹೇಳಿದ್ರಿಂದ ನಾನು ಇವತ್ತಿಂದ ನಾನು ಯಾವ್ದು ಆಡಲ್ಲಪ್ಪ, ನಮ್ಮ ಅಪ್ಪ ಅಮ್ಮನ ಜೊತೆ ಚೆನ್ನಾಗಿರ್ತೀನಿ, ನಂಗೆ ಒಂದ್ ಹದಿನೈದು ಸಾವಿರ ಸಂಬಳ ಬರುತ್ತೆ, ಐದ್ ಸಾವಿರ ನಾನು ತಿಂಗಳೆಲ್ಲ ಖರ್ಚು ಮಾಡ್ಕೊಂಡು ಹತ್ತು ಸಾವಿರ ಮನೆ ಕೊಡ್ತೀನಿ ಅಂದ್ರೆ ಸಾಕು ಸರ್ ನಮ್ಗೆ, ಏನೂ ಬೇಕಾಗಿಲ್ಲ. ಯಾರು ಕೂಡ ಬೆಟ್ಟಿಂಗ್ಗಳನ್ನ ದಯವಿಟ್ಟು ಮನರಂಜನೆಗೆ ನೀವು ಏನ್ ಬೇಕಾದ್ರೂ ನೋಡಿ ಆಡಿ, ನಾನು ಅದ್ರ ಬಗ್ಗೆ ಯಾವ್ದು ಕಮೆಂಟ್ಸ್ ಮಾಡಲ್ಲ.
ಹ್ಮ್.
ಆದ್ರೆ ಬೆಟ್ಟಿಂಗ್ ದುಡ್ಡು ಬರುತ್ತೆ ಅನ್ನೋದೇನಾದ್ರೂ ನೀವು ಹಿಂದೆ ಹೋದ್ರೆ ನಿಮ್ಮಂತ ಮುಟ್ಟಾಳ್ರು ಮತ್ತೊಬ್ರು ಈ ಪ್ರಪಂಚದಲ್ಲಿ ಇಲ್ಲ.
ದುಡ್ಡನ್ನ ಹಾಕಿ.